ಕೆಎಸ್ ಈಶ್ವರಪ್ಪ ನೇತೃತ್ವದಲ್ಲಿ ಗೋಮಾತೆಯ ಸಂರಕ್ಷಣೆಯ ವಿಶೇಷ ಚಿಂತನೆಯಿಂದ ಪ್ರಾರಂಭಿಸಲಾಗುತ್ತಿರುವ ಗೋವರ್ಧನ ಟ್ರಸ್ಟ್ ಬಿಡಾಡಿ ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ನೀಡಿದ್ದಾರೆ. ಮಾಲೀಕರಿಲ್ಲದ, ಅನಾರೋಗ್ಯ ಪೀಡಿತ, ಅಪಘಾತಕ್ಕೀಡಾದ, ವಯಸ್ಸಾದ ಹಾಗೂ ಬರಡು ಹಸುಗಳ ರಕ್ಷಣೆ ಮತ್ತು ಆರೈಕೆಗಾಗಿ ಹಲವು ಯೋಜನೆಗಳನ್ನು ಅಳವಡಿಸಿಕೊಂಡಿದೆ. ಸುಸಜ್ಜಿತ ಪಶುವೈದ್ಯಕೀಯ ಆಸ್ಪತ್ರೆ, ಆಂಬ್ಯುಲೆನ್ಸ್, ಈಗಾಗಲೇ ಅಸ್ತಿತ್ವದಲ್ಲಿರುವ ಗೋಶಾಲೆಗಳ ಅಭಿವೃದ್ಧಿಗೆ ಬೇಕಾದ ಸಹಾಯ, ಹೀಗೆ ಹಲವು ಯೋಜನೆಗಳನ್ನ ಗೋವರ್ಧನ ಟ್ರಸ್ಟ್ ಹೊಂದಿದೆ. ಇದರ ಅಂಗವಾಗಿ ಇಂದು ಗಾಜನೂರು ಡ್ಯಾಂ ಸಮೀಪ ಸಕ್ರೆಬೈಲಿನಲ್ಲಿರುವ ಜ್ಞಾನೇಶ್ವರಿ ಗೋಶಾಲೆಯ ಆವರಣದಲ್ಲಿ ಗೋವುಗಳಿಗೆ ಆಹಾರಕ್ಕಾಗಿ ಮೇವು ಬೆಳೆಯುವ ಯೋಜನೆ ಮತ್ತು ಗೋಶಾಲೆಯ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಮಾಜಿ ಉಪ ಉಪಮುಖ್ಯಮಂತ್ರಿಗಳಾದ ಕೆಎಸ್ ಈಶ್ವರಪ್ಪನವರು ಚಾಲನೆ ನೀಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ, ಪಾಲಿಕೆ ಮಾಜಿ ಸದಸ್ಯ ಕೆಇ ಕಾಂತೇಶ್ ಸೇರಿದಂತೆ ಅನೇಕ ಸಾರ್ವಜನಿಕರು ಭಾಗಿಯಾಗಿದ್ದರು.
ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಾ, ಎಡಬಲದಲ್ಲಿ ಗಜಗಳಿಂದ ಪೂಜೆ. ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೊಳು ಬಂದೆ ಜಗನ್ನಾಥ ವಿಠಲನ ಸೃಷ್ಟಿಗೊಡೆಯ ತಂದೆ ಜಗನರ ಮನೆಗೆ ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ.
ಸಂತಮದಯಾರವಿಂದೇ ಭವಂ ಭವಾಮಿ ಸೇತನ್ವಾಮಿ ಶ್ರೇಯೇ ಜಾತ ಶ್ರೇಯಾನಿರ್ಯಾಯ ಶ್ರಿಯಂ ವಯೋಚರತರ್ಪೋ ದದಾತಿ ಶ್ರಿಯಂ ವದಾನಮೃತದ್ವಾಮಿ ತಸ್ಯ ಸಮಿದಾಮಿ ತದ್ ಶ್ರೇಯ ಏವೈನ ತಚ್ಶ್ರೇಯ ಮದದಾತಿ ಸಂತಮಿದಾ ಸತ್ಯಂ
ಒಂದೊಂದೇ ಸತಿ ಮಾಡಿ.
ತಸ್ಯ ಪ್ರತಿಲೀನಸ್ಯ ಪರಸ ಮಹೇಶ್ವರಃ ವಾಯ್ ಸರ್ವೇ ಲಕ್ಷ್ಮೀ ಸರ್ವೇ ವಾಹನ ದೇವತಾಭ್ಯೋ ನಮಃ ಮಹಾಗಣಾಧಿಮೂರ್ತಯೇ ನಮಃ ಭೂದೇವತಾಭ್ಯೋ ನಮಃ. ಯಾನಿ ಕಾನಿ ಚ ಪಾಪಾನಿ ಜನ್ಮ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಾಂ ಪದೇ ಪದೇ ಪ್ರದಕ್ಷಿಣಮಸ್ಕಾರಾನ್ ಸಮರ್ಪಯಾಮಿ.
ಎಲ್ಲ ಹಂಗೆ ತಗೊಂಬಿಡಿ. ಪ್ರಮುಖರೆಲ್ಲ ಸ್ವಲ್ಪ ಮುಂದೆ ಬನ್ನಿ ಅಣ್ಣ. ಈ ಕಡೆ ನೋಡಿ.
ಹಾ ಎಸ್, ಸ್ವಲ್ಪ ಕುಟ್ಟಿ ಯಾರೇ.
भारत माता के, गौ माता के, के ईश्वरप्पा जी के।
ಆಯ್ತು.
ಒಂದು ಜೆ ಸಿ ಬಿ.